ವಿಧ ಸಂಘದ ಅಡಿಯಲ್ಲಿ ಬರುವ ಕೆಆರ್ಜೆ ಬಿಸಿಎ ಕಾಲೇಜ್ ನಲ್ಲಿ ಅನ್ವೇಷಣೆ ಆಯೋಜನೆ ಮಾಡುತ್ತಿದ್ದೇವೆ ಇದು ಬಾಗಲಕೋಟ್ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬಾಗಲಕೋಟ್ ಜಿಲ್ಲೆಯಲ್ಲಿ ಬರುವ ಎಲ್ಲಾ ಬಿ ಸಿ ಎ ಹಾಗೂ ಬಿ ಎಸ್ ಸಿ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿಗಳಿಗೋಸ್ಕರ ಈ ಐ ಟಿ ಫೆಸ್ಟ್ ಅನ್ನು ಆಯೋಜನೆ ಮಾಡ್ತಾ ಇದ್ದೇವೆ ಈ ಐ ಟಿ ಫೆಸ್ಟ್ ನಲ್ಲಿ ನಮ್ಮ ಕಾಲೇಜ್ ನಲ್ಲಿ ಏಳು ಇವೆಂಟ್ ಅನ್ನು ಆಯೋಜನೆ ಮಾಡ್ತಾ ಇದ್ದೇವೆ ಏಳು ಇವೆಂಟ್ ಅಂದರೆ ಕೋಡ್ ವೇದ ನೆಕ್ಸ್ಟ್ ಪ್ರಚಾರ ತಂತ್ರ ಸೃಜನೆ ಕೇಂದ್ರ ಚಾಣಕ್ಯ ಅಗ್ನಿಪತ್ ರಾಗಸಂತೆ ಭಕ್ತ ವೈಭವ ಅಂತ ಹೇಳಿ ಏಳು ಇವೆಂಟ್ ಗಳನ್ನು ಆಯೋಜನೆ ಮಾಡ್ತಾ ಇದ್ರೆ ಪ್ರತಿ ಒಂದು ಇವೆಂಟ್ ನಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಆಸಕ್ತಿಯಿಂದ ಎಲ್ಲರೂ ಆಯೋಜನೆ ಮಾಡಿದ್ದಾರೆ ನೆಕ್ಸ್ಟ್ ಇದೇನಪ್ಪಾ ಅಂತಂದ್ರೆ ಲಾಸ್ಟ್ ಇಯರ್ ನಾವು ಮಾಡ್ಬೇಕಾದ್ರೆ ಬಹಳ ಉತ್ಸುಕತೆಯಿಂದ ಮಾಡಿದ್ವಿ ಅದೇ ತರ ಈ ಸತನು ನಮ್ಗೆ ಏನಂದ್ರೆ ಬಲಿ ಕಾಲೇಜ್ ಇದ್ರೆ ಯಾವಾಗ ಮಾಡ್ತಾ ಇದ್ರೆ ಯಾವಾಗ ಮಾಡ್ತಾ ಇದ್ರಿ ಅಂತ ಯಾಕಂದ್ರೆ ನಮ್ಮ ಸೈಡ್ ಬರುವ ವಿದ್ಯಾರ್ಥಿಗಳು ಹೆಂಗಿದ್ದಾರೆ ಅಂತಂದ್ರೆ ಈ ಐಟಿ ಕಸ್ಟ್ ಅಂದ್ರೆ ಗೊತ್ತಿರೋ ನಾವು ಬದಿ ಕಡೆ ಹೋಗಿ ಕಲ್ದು ಬಂದ ಮೇಲೆ ನಾವು ಇದನ್ನ ಆಯೋಜನೆ ಮಾಡ್ತಾ ಇದ್ವಿ ಇದರಲ್ಲಿ ಒಂದು ಒಳ್ಳೆ ಹುಡುಗರಿಗೆ ಸ್ಪೋರ್ಟಿವ್ ಎನರ್ಜಿ ಬರುತ್ತೆ ಈ ತರ ಎಲ್ಲ ಆಯೋಜನೆ ಮಾಡಕ್ಕೆ ನಮಗ ಮ್ಯಾನೇಜ್ಮೆಂಟ್ ಸಿಕ್ಕಾಪಟ್ಟೆ ಸಾಥ್ ಕೊಟ್ಟು ಇದು ಎರಡನೇ ಆರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಮಾಡಿದ್ವಿ ಈಗ ಎರಡ್ ಸಾವಿರದ ಇಪ್ಪತ್ತೈದ್ ಎರಡನೇ ಲಾಸ್ಟ್ ಟೈಮ್ ಹದಿಮೂರು ಟೀಮ್ಸ್ ಬಂದಿದ್ದು ಈ ಸತ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಟೀಮ್ ಬರ್ತಾವಂತ ಹೇಳಿ ಆಸಕ್ತಿಯಲ್ಲಿ ಇದ್ದೇವೆ ಇದು ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು ನಡೆಯುತ್ತೆ ನಾಲ್ಕನೇ ತಾರೀಕು ಮುಖ್ಯ ಅತಿಥಿಗಳಾಗಿ ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆದಂತ ಪ್ರೊಫೆಸರ್ ದಯಾನಂದ್ ಸೌಕರ್ ಸರ್ ಬರ್ತಾ ಇದ್ದಾರೆ ನೆಕ್ಸ್ಟ್ ಇನ್ನೊಬ್ರು ಮುಖ್ಯ ಅತಿಥಿಗಳು ಶ್ರೀ ಎಸ್ ಕೆ ಸಜ್ಜನ್ ಸರ್ ಬರಕತ್ತಾರ ನೆಕ್ಸ್ಟ್ ಅವರು ಜೆ ಎಸ್ ಎಸ್ ಕಾಲೇಜ್ ಇದ್ರ ಧಾರ್ವಾಡ ನೆಕ್ಸ್ಟ್ ಇದರದ ದಿವ್ಯ ಸಾನಿಧ್ಯ ನಮ್ಮ ಗುರುಮಾತ ಅಜ್ಜರ್ ಬರ ಹಾಕ್ತಾರ ನೆಕ್ಸ್ಟ್ ಅತಿಥಿಗಳಾಗಿ ನಮ್ಮ ಸಂಘದ ವೈಸ್ ಚೇರ್ಮನ್ ಆದ ಅರುಣ್ ಬಿಜಲ್ ಸರ್ ನೆಕ್ಸ್ಟ್ ಇನ್ನೂರು ಅತಿಥಿಗಳಾದಂತಹ ಕಾರ್ಯದರ್ಶಿಗಳಾದಂತಹ ದಿಲೀಪ್ ದೇವೀರ್ಕರ್ ಸರ್ ಇದರ ಫಂಕ್ಷನ್ ಗೆ ಅಧ್ಯಕ್ಷತೆಯನ್ನು ನಮ್ಮ ಕಾಲೇಜಿನ ಚೇರ್ಮನ್ ಆದ ಶ್ರೀ ರತ್ನಾಕರ್ ಹುಲಿ ಸರ್ ಇರ್ತಾರೆ ಒಂದೊಂದು ಫ್ಯಾಕಲ್ಟಿಗಳು ಬಂದು ನಾವು ಈ ಎರಡು ದಿನ ಮಾಡೋ ಕಾರಣ ಏನಂತಂದ್ರೆ ಏಳು ಇವೆಂಟ್ ನಾವು ನೆಕ್ಸ್ಟ್ ಬಂದಂತ ವಿದ್ಯಾರ್ಥಿಗಳಿಗೆ ನಾವು ಇಲ್ಲೇ ಅವರಿಗೆ ವಸತಿ ಕೊಟ್ಟು ನೆಕ್ಸ್ಟ್ ಎರಡು ದಿನ ಫುಲ್ ಇವೆಂಟ್ ಚೆನ್ನಾಗಿರುತ್ತೆ ಬಂದು ತಾವು ವೀಕ್ಷಣೆ ಮಾಡಿ ಅದರ ಬಗ್ಗೆ ವರದಿ ಮಾಡಬೇಕಂತ ಕೇಳಿದ್ರು ಈ ನಾಲ್ಕನೇ ತಾರೀಕು ಸಂಜೆ ಕಾರ್ಯಕ್ರಮ ವಿಶೇಷ ಅತಿಥಿಗಳಾಗಿ ಶ್ರೀ ನವೀನ್ ಶಂಕರ್ ಅವರು ಖ್ಯಾತ ಚಲನಚಿತ್ರ ನಟ ಬೆಂಗಳೂರು ಇವರು ಆಗಮಿಸುತ್ತಿದ್ದಾರೆ ಎಲ್ಲರೂ ಇದೇ ಕಾಲೇಜಲ್ಲಿ ಸ್ಟಡಿ ಮಾಡಿದೆ ಕಾಲೇಜ್ ಇದೇ ಸಂಘದ ವಿದ್ಯಾರ್ಥಿ ಆದಂತ ಶ್ರೀ ನವೀನ್ ಶಂಕರ್ ಅವರು ಈ ಫಂಕ್ಷನ್ ಗೆ ಬರ್ತಾ ಇದ್ದಾರೆ ಗೊತ್ತು ನಮ್ಮ ಎಸ್ ವಿ ಎಂ ಸಂಘದ ಎ ಸಿ ಕಾಲೇಜ್ ಏನು ನಾವು ಎರಡು ದಿನದ ಕನ್ವೇನ್ಷನ್ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ನಾಲ್ಕು ಮತ್ತು ಐದನೇ ತಾರೀಕಿಗೆ ಮಾಡ್ತಾ ಇದ್ದೀವಿ ಆ ಕಾರ್ಯಕ್ರಮವನ್ನು ಮುಂದೂಡಲು ಮತ್ತು ಇನ್ನು ಪ್ರೋತ್ಸಾಹಿಸಲು ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಬರ್ತಿರ್ತಕ್ಕಂಥ ನಮ್ಮ ಇಲ್ಕಲ್ ನಗರದ ಪತ್ರಿಕೋದ್ಯಮದವರಿಗೆ ಮೊದಲವಾಗಿ ನಾನು ಸ್ವಾಗತ ಕೊಡ್ತಾ ಇದ್ದೇನೆ ಮತ್ತು ನಾವು ಈ ಕಾಲೇಜ್ ನಲ್ಲಿ ಪ್ರತಿ ವರ್ಷ ಆಯೋಜನೆ ಮಾಡಿದಂತೆ ಈ ವರ್ಷ ಮಾಡಿದೀವಿ ಸಾವಿರದ ಇಪ್ಪತ್ನಾಲ್ಕ ಶುರು ಮಾಡಿದೀವಿ ಎರಡ್ ಸಾವಿರದ ಇಪ್ಪತ್ತೈದು ಇವಾಗ ಕಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಕ್ಸಸ್ ಕಂಡು ಇಪ್ಪತ್ತೈದ್ ಬಂದಿದ್ದೀವಿ ಎಲ್ಲಾ ಕಾಲೇಜಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಏನು ಈ ಅನ್ವೇಷಣ ಮಾಡುವ ಉದ್ದೇಶ ಅಂತಂದ್ರೆ ವಿದ್ಯಾರ್ಥಿಗಳು ಕೇವಲ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಬಿಟ್ಟು ಮಾಸ್ಕ್ ಬಂದುಬಿಟ್ಟು ಹೋಗೋದು ಅಷ್ಟೇ ಅಲ್ಲ ಅವ್ರಿಗೆ ಮುಂದೆ ಒಂದು ಕಾರ್ಪೊರೇಟ್ ಜಗತ್ತಿನಲ್ಲಿ ಹೋದಾಗ ಆ ಕಂಪನಿನಲ್ಲಿ ವಿದ್ಯಾರ್ಥಿಗಳಿಗೆ ಜೀವನಾನ ಹೆಂಗ್ ನಡೆಸಬೇಕು ಕಾರ್ಪೊರೇಟ್ ಜಗತ್ತು ಹೆಂಗಿದೆ ಅಲ್ಲಿ ಕಾಂಪಿಟೇಷನ್ ಇವಾಗ ಹೆಂಗಿದೆ ಅಂತಕ್ಕಂಥ ಕಳಿಸ್ಕೊಡುವಂತ ಒಂದು ಉದ್ದೇಶ ಅದು ಕಲಾತ್ಮಕವಾಗಿರಲಿ ವಿಜ್ಞಾನಾತ್ಮಕವಾಗಿರಲಿ ಅಥವಾ ಈ ಮಾಡರ್ನ್ ಜಗತ್ತಲ್ಲಿ ನಾವು ಕಂಪ್ಯೂಟರ್ ಸೈನ್ಸ್ ಆಗಿರೋದ್ರಿಂದ ಗಣಕಯಂತ್ರದ ಒಂದು ಎಲ್ಲ ವಿಭಾಗದ ಒಂದು ನಾಲೆಜ್ ಅವ್ರಿಗೆ ಬರಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಈ ಟೆಸ್ಟ್ ಎಲ್ಲವನ್ನು ಅವ್ರಿಗೆ ಕಲಿಸ್ಕೊಡುತ್ತೆ ಅಲ್ಲಿ ಅವ್ರು ಹೆಂಗ್ ಸರ್ವೈವ್ ಆಗೋ ಕಂಪನಿಯಾಗ ಹೋಗಿ ಹೆಂಗ್ ಕಮ್ಯುನಿಕೇಶನ್ ಇರುತ್ತೆ ಯಾವ ರೀತಿ ಪಾರ್ಟ್ಸ್ ಇರುತ್ತೆ ಯಾವ ಎಂಟರ್ಟೈನ್ಮೆಂಟ್ ಇರುತ್ತೆ ಅನ್ನೋದನ್ನ ಇಲ್ಲೇ ಕಾಲೇಜ್ ನಲ್ಲಿ ಅವ್ರಿಗೆ ಕಲಿಸ್ಕೊಡ್ತಕ್ಕಂತ ಈ ಐ ಟಿ ಫಸ್ಟ್ ಗಳು ವಿದ್ಯಾರ್ಥಿಗಳಿಗೆ ಕಲಿಸ್ಕೊಟ್ಟು ಅವರಿಗೆ ಮುಂದಿನ ದಾರಿಗೆ ಅನುವು ಮಾಡ್ಕೊಡ್ತವೆ ಆ ಉದ್ದೇಶದಿಂದ ನಾವು ಏನ್ ಮಾಡ್ತಾ ಇದೀವಿ ಐ ಟಿ ಫಸ್ಟ್ ಅನ್ನ ಅನ್ವೇಷಣ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ತಗೊಂಡ್ಬಿಟ್ಟು ಇವಾಗ ಇಲ್ಲಿವರೆಗೂ ನಾವು ಸರ್ಸಸ್ ಆಗಿ ಮಾಡಿದ್ವಿ ಆ ಸಕ್ಸಸ್ ಆಗ್ಲಿಕ್ಕೆ ಕಾರಣ ನಮ್ಮ ಸಂಘ ಮತ್ತು ಸಂಘದ ಎಲ್ಲ ಚೇರ್ಮನ್ ಮತ್ತು ಎಲ್ಲ ಪದಾಧಿಕಾರಿಗಳು ಕಾರ್ಯದರ್ಶಿಗಳು ಜೊತೆಗೆ ನಮಗೆ ಮೇಲೆ ಕೈ ಎತ್ತಿ ಹಿಡಿದಂಥವ್ರು ನಿಮ್ಮ ಪತ್ರಿಕೋದ್ಯಮ ಮಾಧ್ಯಮದವರು ಪ್ರತಿ ವರ್ಷನೂ ನಮ್ಗೆ ಸ್ಫೂರ್ತಿ ತುಂಬಿದ್ರೆ ಈ ವರ್ಷನೂ ಸ್ಫೂರ್ತಿ ತುಂಬಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಳ್ಳಿಕ್ಕೆ ನೀವು ಕೂಡ ಅಹ್ ಭಾಜನರಾಗಬೇಕು ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ